ಹಾ.
ಈಗ ಇದು ನೋಡ್ಲಿಕ್ಕೋಸ್ಕರ ಮಕ್ಕಳಿಗೆಲ್ಲ ಈಗಿನವರೆಗೆ ಗೊತ್ತಿಲ್ಲ, ನಲವತ್ತು ವರ್ಷದ ಈಚಿನವರಿಗೆಲ್ಲ ಗೊತ್ತಿಲ್ಲ ಪೆಟ್ರೋಲ್ ಅಂತ ಹೇಳಿದರೆ.
ಹ್ಮ್.
ಮುಂಚೆ ಎಲ್ಲ ಹಾಂ ಉಡುಪಿಯಲ್ಲೆಲ್ಲ ಜಾಸ್ತಿ, ಇಲ್ಲಿ ಸಹ ಇತ್ತು ಮುಂಚೆ.
ಉಡುಪಿ ಉಡುಪಿಯಲ್ಲಿತ್ತಲ್ಲ. ಹ್ಮ್ ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಯಾವ ರೀತಿ ಆಚರಣೆ ಮಾಡಿದೆವು, ಹಾಗೆ ಅದರ ಪ್ರಯುಕ್ತ ಏನೆಲ್ಲ ಅಡಿಗೆ ಮಾಡಿದೆವು, ದೇವರಿಗೆ ಏನೆಲ್ಲ ನೈವೇದ್ಯ ಮಾಡಿದೆವು, ಹಾಗೆ ನಮ್ಮ ಮನೆಗೆ ಒಂದು ಮುದ್ದು ಕೃಷ್ಣ ಕೂಡ ಬಂದ, ಅವನು ಯಾರು ಏನು, ಅದೇ ರೀತಿ ನನ್ನ ಮಗಳ ಶಾಲೆಯಲ್ಲಿ ಮಗಳಿಗೆ ಮುದ್ದು ಕೃಷ್ಣ ಕಾಂಪಿಟೇಷನ್, ಹಾಗೆ ನಂಗೂ ಮತ್ತು ಅವಳಿಗೆ ಯಶೋಧ ಕೃಷ್ಣ ಕೂಡ ಇತ್ತು. ಅದರ ಎಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೇನೆ. ಹಾಗೆ ನನ್ನ ತಂದೆ ಒಂದು ಪೆಟ್ನೋಲಿ ಅಂತ ಹಿಂದಿನಿಂದ ಒಂದು ಇದ್ದಂಥ ಅದರದ್ದು ಬಗ್ಗೆ ಎಲ್ಲವನ್ನ ನಿಮ್ಮ ಜೊತೆ ಇವತ್ತು ತಿಳಿಸಿಕೊಡ್ತಾ ಇದ್ದಾರೆ. ಹಾಗೆ ಬಗೆ ಬಗೆಯ ವಿಡಿಯೋಗಳೊಂದಿಗೆ ಇವತ್ತಿನ ವ್ಲಾಗ್ ನಿಮ್ಮ ಮುಂದೆ ಬರ್ತಾ ಇದೆ. ಖಂಡಿತ ಫಸ್ಟ್ ಟೈಮ್ Kinis Vasari ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಓಕೆ, ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳನ್ನು ಮುಂಚಿತವಾಗಿ ಮೊನ್ನೆ ಹೇಳಿದ್ದೇನೆ, ಅಷ್ಟಮಿ ಲಡ್ಡು ಮಾಡುವಾಗಲೇ ನಾನು. ಹಾಗೆ ನೀವು ಎಲ್ಲ ಹೋಪ್ಫುಲ್ಲಿ ಲಡ್ಡನ್ನು ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ ಕೂಡ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಇದು ಕೃಷ್ಣ ಜನ್ಮಾಷ್ಟಮಿ ಮುಂಚಿನ ದಿನ ನಾನು ಅಪ್ಪನ ಮನೆಗೆ ಬಂದಿದ್ದೆ. ಹಾಗೆ ಅವರು ಸಾಧಾರಣ ತರಕಾರಿ ಎಲ್ಲ ಬೆಳೆಸಿದ್ದಾರೆ. ಅದು ಕೂಡ ಎಲ್ಲಿಂತ ಎಣಿಸ್ತಾ ಇದ್ದೀರಿ, ಮನೆ ಟ್ಯಾರಿಸ್ ಮೇಲೆ ಮಾಡಿದ್ದಾರೆ ಆಯಿತಾ. ತರಕಾರಿ ಫುಲ್ ಬೆಳೆಸಿದ್ದಾರೆ ನೋಡಿ. ಹೀರೆಕಾಯಿ ಇದೆ, ಪಡವಲಕಾಯಿ, ಬಸಳೆ, ಮುಳ್ಳು ಸೌತೆ, ಅದೇ ರೀತಿ ಬೆಂಡೆಕಾಯಿ, ಅಲಸಂಡೆ, ಹೀಗೆ ತುಂಬ ವಿಧದ ತರಕಾರಿಗಳನ್ನು ಮನೆಯಲ್ಲೇ ಮಾಡ್ತಾ ಇದ್ದಾರೆ. ಹೇಗೂ ಗಜ್ಜು ಬಜ್ಜೆ ಎಲ್ಲ ಮಾಡಲಿಕ್ಕೆ ಅಷ್ಟಮಿಗೆ ನಮಗೆ ತರಕಾರಿ ಬೇಕಲ್ಲ, ಹಾಗೆ ತಂದೆ ಮನೆಯಲ್ಲೇ ಎಲ್ಲ ಹಿಡ್ಕೊಂಡು ಬಂದೆ ನಾನು. ಕೆಲವೆಲ್ಲ ನಮ್ಮ ತರಕಾರಿ ಅಂಗಡಿಯಿಂದ ಎಲ್ಲ ಹಿಡ್ಕೊಂಡು ಬಂದೆ. ಹಾಗೆ ಅವರು ಬೆಳೆಸಿದ ಈ ತರಕಾರಿಯ ಒಂದು ಟ್ಯಾರೆಸಲ್ಲಿ ಮಾಡಿರುವಂಥದ್ದು ನಿಜವಾಗ್ಲೂ ಒಂದು ಇನ್ಸ್ಪೈರ್ ಮಾಡುವಂಥದ್ದು ಯಾರನ್ನು ಕೂಡ. ಹಾಗೆ ಇಷ್ಟೆಲ್ಲ ಇಂಟ್ರೆಸ್ಟಿಂದ ಒಂದು ಕೃಷಿ ಮಾಡುವಂಥದ್ದು ಅವರಿಗೆ ತುಂಬಾ ಇಷ್ಟ. ಹಾಗೆ ಅವರ ಪೆಟ್ನೋಲಿ ಕೂಡ ಇದೆ ಅವರ ಹತ್ರ ಇವತ್ತು. ಅದೇನು ಪೆಟ್ನೋಲಿಯ ಬಗ್ಗೆ ಮಾಹಿತಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ ನೋಡಿ. ತುಂಬ ವಿಧದ ತರಕಾರಿಗಳನ್ನೆಲ್ಲ ಬೆಳೆಸಿದ್ದಾರೆ ಇಲ್ಲಿ ನೋಡಿ. ಹೀರೆಕಾಯಿ ಎಲ್ಲ ಆಗಿದೆ, ಈ ಟೆರೆಸ್ ಮೇಲೆ ಆಗಿದೆ ಇದೆಲ್ಲವೂ ಹೀರೆಕಾಯಿ, ಅದೇ ರೀತಿ ಮುಳ್ಳು ಸೌತೆ, ಕುಕುಂಬರ್. ಹಾಗೆ ನೀವು ನೋಡಿರ್ಬೋದು ಪಡವಲಕಾಯಿ. ನಾವು ಬೇಡ ಅಂತ ಹೇಳಿದ್ರು ಅವರಿಗೊಂದು ಇಂಟ್ರೆಸ್ಟ್, ಇದೆಲ್ಲ ಅವರು ಸೇಲ್ ಮಾಡಲಿಕ್ಕೆ ಹಾಗೆಲ್ಲ ಏನು ಮಾಡೋದಲ್ಲ, ಮಾಡ್ತಾರೆ ತರಕಾರಿ ನಮಗೆ ಮಕ್ಕಳಿಗೆ ಅವರ ಮನೆಗೆ ಹಾಗೆಲ್ಲ ನಮಗೆಲ್ಲ ಹಂಚುವಂಥದ್ದು ಅಷ್ಟೇ. ಅವರಿಗೊಂದು ಇಂಟ್ರೆಸ್ಟ್ ಮಾಡಬೇಕಂತ ಹೇಳಿ. ಹಾಗೆಯೇ ಪಡವಲಕಾಯಿ ಕೂಡ ಆಗಿದೆ ನೋಡಿ. ಈಗ ಪೆಟ್ನೋಲಿಯ ಬಗ್ಗೆ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ.
ಇದು ಪೆಟ್ರೋಲ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಅಷ್ಟಮಿ ಟೈಮಿಗೆಲ್ಲ ಉಂಟು, ಮುಂಚೆ ಎಲ್ಲ ಉಂಟಲ್ಲ, ಇದು ಮೊಸರು ಕುಡಿಕೆ ಅಂತ ಆಗುತ್ತೆ, ಮೊಸರು ಕುಡಿಕೆ, ಅದಕ್ಕೆಲ್ಲ ಪೆಟ್ರೋಲ್ ಬಿಡುದಿತ್ತು.
ಹೌದು,
ಆಮೇಲೆ ಇದಕ್ಕೆ ಬ್ಯಾನ್ ಹಾಕಿದ್ದಾರೆ. ನಲ್ ಈಗ ಇದು ನೋಡ್ಲಿಕ್ಕೋಸ್ಕರ ಮಕ್ಕಳಿಗೆಲ್ಲ ಈಗಿನವರೆಗೆ ಗೊತ್ತಿಲ್ಲ, ನಲವತ್ತು ವರ್ಷದ ಈಚಿನವರಿಗೆಲ್ಲ ಗೊತ್ತಿಲ್ಲ ಪೆಟ್ರೋಲ್ ಅಂತ ಹೇಳಿದರೆ.
ಹ್ಮ್.
ಮುಂಚೆ ಎಲ್ಲ ಹಾಂ ಉಡುಪಿಯಲ್ಲೆಲ್ಲ ಜಾಸ್ತಿ, ಇಲ್ಲಿ ಸಹ ಇತ್ತು ಮುಂಚೆ.
ಉಡುಪಿ ಉಡುಪಿಯಲ್ಲಿತ್ತಲ್ಲ. ಹ್ಮ್ ಹ್ಮ್ ಹ್ಮ್.
ನೋಡಿ ಅದರ ಸೌಂಡು.
ಓ
ಈಗ ಕಾಯಿ ಸಿಕ್ಕುದಿಲ್ಲ, ನಾವೀಗ ಪೇಪರ್ ಎಲ್ಲ ಉಂಟು.
ಎಂತ ಕಾಯಿ ಹಾಕುದಿತ್ತು ಅದಕ್ಕೆ ಹೇಳಿ?
ಅದಕ್ಕೆ ಕವಟೆಕಾಯಿ ಅಂತ ಒಂದು ಸಿಗ್ತದೆ, ಮತ್ತೆ ಮಾದ್ರಂಪಳ ಅಂತ ಕಾಯಿ ಅಂತ ಸಿಕ್ತಿತ್ತು ಸಣ್ಣ.
ತೆಪ್ಪಳ, ಹಾ, ಮದ್ರಂಪಳ, ಅದು ಚಟ್ನಿ ಮಾಡ್ತೇವೆ.
ಹೌದು ಹೌದು. ಇದು ಪೇಪರ್ ಒದ್ದೆ ಮಾಡಿದ್ದು ಪೇಪರ್, ಈಗ ಪೇಪರ್ನಲ್ಲಿ ಬಿಡುದು
ಹ್ಮ್
ನೋಡಿ. ಹೀಗೆ ನೋಡಿ ಪೆಟ್ನೋಲಿ
ಅಬ್ಬ
ನೋಡಿ, ಇದು ನಮ್ಮ ತಾರಸಿಯಲ್ಲಿ ತರಕಾರಿ ತೋಟ.
ಹ್ಮ್ ಹ್ಮ್
ಸಾಧನೆ ಮಾಡಿದರೆ ಯಾವುದು ಆಗ್ತದೆ.
ಹ್ಮ್ ಫ್ರೆಂಡ್ಸ್, ಇದು ಅಷ್ಟಮಿಯ ದಿನ ನಿನ್ನೆ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಮತ್ತು ಪೂಜೆ ಎಲ್ಲ ಮಾಡಲಿಕ್ಕಿತ್ತು. ಹಾಗೆ ನನ್ನ ಹಸ್ಬೆಂಡೇ ಪೂಜೆ ಎಲ್ಲ ಮಾಡಿದರು. ಹಾಗೆ ಹಣ್ಣುಕಾಯಿ ಎಲ್ಲ ನೈವೇದ್ಯ ಮಾಡಿದೆವು. ಆಮೇಲೆ ನಾನು ಲಡ್ಡೆಲ್ಲ ಮಾಡಿ ಸಂಜೆ ಇನ್ನೊಮ್ಮೆ ಆರತಿ ಬೆಳಗಲಿಕ್ಕಿದೆ. ನಾನು ಉಪವಾಸ ಮಾಡ್ತೇನೆ ಅವತ್ತು. ಆದರೆ ನಮ್ಮ ಅಂದರೆ ಮಾವನ ಮನೆಯಲ್ಲೆಲ್ಲ ಅರ್ಘ್ಯ ಕೊಡೋದು ಹಾಗೆಲ್ಲ ಏನಿಲ್ಲ, ಖಾಲಿ ಉಪವಾಸ ಮಾಡ್ತೇನೆ ನಾನು. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಫ್ರೆಂಡ್ಸ್. ಇವತ್ತು ಅಷ್ಟಮಿಯ ಪ್ರಯುಕ್ತ ನಾವು ಗಜಬಜೆಯನ್ನು ಮಾಡಿಯೇ ಮಾಡ್ತೇವೆ. ಅಷ್ಟಮಿಯ ಗಜಬಜೆ ಅದೇ ರೀತಿ ಮೂಡೆ ಮಾಡ್ಲಿಕ್ಕೆ ಉಂಟು ರಾತ್ರಿ. ಹಾಗೆ ಈಗ ಗಜಬಜೆ ಮಾಡ್ತಾ ಇದ್ದೇನೆ. ಗಜಬಜೆಗೆ ಎಷ್ಟು ವೆರೈಟಿಯ ನಾನು ವೆಜಿಟೇಬಲ್ಸ್, ಊರಿನ ವೆಜಿಟೇಬಲ್ಸ್ ಕೆಲವೆಲ್ಲ ಅದನ್ನು ತಗೊಂಡಿದ್ದೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್. ಇಲ್ಲಿ ಗಜಬಜೆ ಮಾಡಲಿಕ್ಕೆ ನೋಡಿ ಒಂದು ಸಣ್ಣ ಸಣ್ಣ ಮಂಗಳೂರು ಸೌತೆ ತಗೊಂಡೆ, ಒಂದು ಕೈಯಲ್ಲಿ ಹಿಡಿಯುವಷ್ಟು ಅಷ್ಟೇ. ಮತ್ತು ಅಳಸಂಡೆ, ಊರಿನ ಬೆಂಡೆ, ಅದೇ ರೀತಿ ಮಡ ಹಾಗಲಕಾಯಿ, ಅಮಟೆಕಾಯಿ ಒಂದು ಹತ್ತು, ಒಂದು ಆಲೂಗಡ್ಡೆ, ಅದೇ ರೀತಿ ತೊಂಡೆಕಾಯಿ, ಒಂದು ಸಣ್ಣ ಚೀನಿಕಾಯಿಯ ನಾನು ಸ್ವಲ್ಪ ಒಂದು ಅರ್ಧ ಭಾಗ ಹಾಕೋದು ಅಷ್ಟೇ. ಮತ್ತು ಹಲಸಿನಕಾಯಿ ಬೀಜ ಒಂದು ಹದಿನೈದರಿಂದ ಇಪ್ಪತ್ತು, ಅದೇ ರೀತಿ ಊರ ಹೀರೆಕಾಯಿ, ಸ್ವಲ್ಪ ಕಣಿಲೆ, ಫ್ರೆಶ್ ಆದ ಕಣಿಲೆ, ಉಪ್ಪು ನೀರಲ್ಲಿ ಹಾಕಿಟ್ಟದಲ್ಲ. ಹಾಗೆ ಅಳಸಂಡೆ ಒಂದು, ಈಗ ಮಟ್ಟುಗುಳ್ಳ ಸಿಗುವುದಿಲ್ಲ, ಇನ್ನೂ ಬರಬೇಕಷ್ಟೇ. ಹಾಗೆ ಬದನೆ ತಗೊಂಡಿದ್ದೇನೆ. ಮತ್ತು ಹರವೆ ಸೊಪ್ಪಿನ ದಂಟು ನಮ್ಮ ಅಂಗಡಿಯಿಂದ ಹಿಡ್ಕೊಂಡು ಬಂದೆ. ಹಾಗೆ ಇದು ನೋಡಿ ಸೋರಣಗೆಡ್ಡೆದು ಗಿಡ, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಇದನ್ನೆಲ್ಲ ಹಾಕಿ ಸೂಪರಾದ ಗಜ್ಬಜೆ ಮಾಡ್ತಾ ಇದ್ದೇನೆ. ಸಖತ್ತಾಗಿರ್ತದೆ ಗಜ್ಬಜೆ. ನನ್ನ ಸ್ವಲ್ಪ ತಂದೆ ಮನೆಯಿಂದ ಊರಿನ ತರಕಾರಿ ಹಿಡ್ಕೊಂಡು ಬಂದೆ, ಸ್ವಲ್ಪ ನಮ್ಮ ಅಂಗಡಿಯಿಂದ ತರಕಾರಿಯನ್ನು ತಗೊಂಡು ಬಂದದ್ದು. ಹಾಗೆ ಗಜಬಜೆ ಮಕ್ಕಳನ್ನು ಶಾಲೆಗೆಲ್ಲ ಕಳಿಸಿದ ಮೇಲೆ ನಾನೆಲ್ಲ, ಅದು ತುಂಬ ಲೆಂತಿ ಪ್ರೋಸೆಸ್ ಏನಲ್ಲ, ತರಕಾರಿ ಕಟ್ಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹೋಗ್ತದೆ. ಹಾಗೆ ಅದನ್ನೆಲ್ಲ ಕಟ್ ಮಾಡಿ ಇಲ್ಲಿ ಅಂಬಡೆ ಎಲ್ಲ ಜಜ್ಜಿಕೊಂಡು ರೆಡಿ ಮಾಡ್ತಾ ಇದ್ದೇನೆ. ಒಂದು ತೋಪಲ್ಲಿ ಫಸ್ಟಿಗೆ ಸ್ವಲ್ಪ ಬಿಸಿ ನೀರಿನ ಈ ರೆಸಿಪಿಯನ್ನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಒಂದು ನಾಲ್ಕೈದು ಗ್ಲಾಸಷ್ಟು ನೀರನ್ನು ಹಾಕಿ ನೀರು ಸ್ವಲ್ಪ ಕುದಿ ಬಂದ ಮೇಲೆ ಲೇಟಾಗಿ ಬೇಯುವಂಥ ತರಕಾರಿಗಳನ್ನು ಫಸ್ಟ್ ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಅಮಟೆಕಾಯಿ, ಇದರಲ್ಲಿ ಹಸಿರುವೆ ಸೊಪ್ಪಿನ ದಂಟು, ಕಣಿಲೆ, ಮಂಗಳೂರು ಸೌತೆಕಾಯಿ, ಚೀನಿಕಾಯಿ ಇದೆ, ಅದೇ ರೀತಿ ಸೋರಣಗೆಡ್ಡೆದು ಗಿಡ, ಹಲಸಿನಕಾಯಿ ಬೀಜ, ಆಲೂಗೆಡ್ಡೆ ಇದನ್ನೆಲ್ಲ ಕೂಡ ಹಾಕಿದ್ದೇನೆ. ಇದಕ್ಕೆ ಜೂಗುಜ್ಜೆ, ಸೋರಣಗೆಡ್ಡೆ ಎಂತ ಸಹ ಹಾಕ್ಬೋದು ತರಕಾರಿ. ಹಾಗೆ ಕಾಯಿಯೆಲ್ಲ ತುರಿತಾ ಇದ್ದೇನೆ. ಇಲ್ಲಿ ಒಂದು ಎರಡು ತೆಂಗಿನಕಾಯಿಯ ನಾನಿಲ್ಲಿ ಗಜ್ಬಜೆಯನ್ನು ಮಾಡ್ತಾ ಇರುವಂಥದ್ದು. ಹಾಗೆ ಇಲ್ಲಿ ಈ ಕಡೆಯಿಂದ ಬೇಯಲಿಕ್ಕೆ ಇಡುವಾಗ ಇಲ್ಲಿ ಎರಡು ತೆಂಗಿನಕಾಯಿಯನ್ನು ತುರಿತಾ ಇದ್ದೇನೆ. ಹಾಗೆ ಇದಕ್ಕೆ ಮಸಾಲೆಗೆ ಹುರ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು, ಅಂದರೆ ಎರಡು ತೆಂಗಿನಕಾಯಿ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ನಾನು ಇಂಗ್ರೀಡಿಯೆಂಟ್ ಅಂದರೆ ಕ್ವಾಂಟಿಟಿ ಹಾಕ್ತಾ ಇದ್ದೇನೆ. ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಐದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅದೇ ರೀತಿ ಒಂದು ಸ್ಪೂನಷ್ಟು ಸಣ್ಣ ಒಂದು ಅರ್ಧ ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು ಹಾಕಿ ಸ್ವಲ್ಪ ಕೆಂಪಗೆ ಹುರಿತಾ ಇದ್ದೇನೆ. ಕೆಲವರು ಬರೀ ಉದ್ದಿನಬೇಳೆ ಹಾಕ್ತಾರೆ, ಕೆಲವರು ಏನೂ ಹಾಕೋದಿಲ್ಲ, ಕೆಲವರು ಬರೀ ಕೊತ್ತಂಬರಿ ಮಾತ್ರ ಹಾಕ್ತಾರೆ. ಆದರೆ ಮೆಂತೆ, ಉದ್ದಿನಬೇಳೆ, ಕೊತ್ತಂಬರಿ ಮೂರನ್ನು ಹಾಕಿ ಕೂಡ ಒಮ್ಮೆ ನೀವು ಮಾಡಿ ನೋಡಿ, ಸೂಪರ್ ಆಗ್ತದೆ ಆಯಿತಾ ಗಜ್ಬಜೆ. ಊರಿನ ಮೆಣಸು ಸ್ವಲ್ಪ ಜಾಸ್ತಿ, ಒಂದು ಹದಿನೈದರಿಂದ ಇಪ್ಪತ್ತು ಊರಿನ ಮೆಣಸು, ಇಷ್ಟು ಎರಡು ತೆಂಗಿನಕಾಯಿಯ ಅಳತೆ ಹೇಳುವಂಥದ್ದು. ಹಾಗೆ ಒಂದು ಹತ್ತು ಬ್ಯಾಡಗಿ ಮೆಣಸು ಇಷ್ಟನ್ನು ಹಾಕಿ ಮಾಡ್ತಾ ಇದ್ದೇನೆ. ಅಂದರೆ ಹತ್ತರಿಂದ ಹನ್ನೆರಡು ಅಮಟೆಕಾಯನ್ನು ಹಾಕಿದ್ದೇನಲ್ಲ, ಹಾಗೆ ಮೆಣಸು ಇಷ್ಟು ಹಾಕಿದರೆ ಖಾರ ಏನಾಗೋದಿಲ್ಲ. ಇದು ಸ್ವಲ್ಪ ಕೆಂಪಗಾಗ್ತಾ ಬರುವಾಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಹುರ್ಕೊಳ್ಳೋದು, ಸ್ವಲ್ಪ ಅರಶಿನ ಹಾಕಿದರೆ ಆಯಿತು. ಮಸಾಲೆ ಮತ್ತು ನೈಸಾಗಿ ಸಹ ರುಬ್ಕೊಳ್ಬೋದು, ಕೆಲವರು ತರ್ತರಿ ಸಹ ಮಾಡ್ತಾರೆ, ಹೇಗೆ ಸಹ ಆಗ್ತದೆ. ನಾನಿಲ್ಲಿ ನೈಸಾಗಿ ಮಾಡ್ಕೊಳ್ತಾ ಇದ್ದೇನೆ ಮಸಾಲೆಯನ್ನು. ಪರಿಮಳ ಅಂದರೆ ಪರಿಮಳ, ಈ ಮಸಾಲೆ ಈ ರೀತಿ ಹುರ್ಕೊಳ್ಬೇಕು. ಉದ್ದಿನಬೇಳೆ, ಕೊತ್ತಂಬರಿ, ಮೆಂತ್ಯ ಎಲ್ಲ ಸೂಪರ್ ಪರಿಮಳ ಆಯಿತಾ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ನೋಡಿ, ಇದು ಇಲ್ಲಿಗೆ ಇಷ್ಟು ಮಸಾಲೆ ಹುರಿದು ಕಾಯೆಲ್ಲ ತುರಿದು ಬರುವಾಗ ಇದು ಈಗ ಕಂಪ್ಲೀಟಾಗಿ ಬೆಂದಿದೆ. ಇದಕ್ಕೆ ಈಗ ಬೇಯ್ತಾ ಬರಬೇಕಾದ್ರೆ ನಾವೀಗ ಸ್ವಲ್ಪ ಬೇಗ ಬೇಯುವ ತರಕಾರಿಗಳನ್ನು ಸಪ್ರೇಟ್ ಮಾಡಿಟ್ಟಿದ್ದೇನೆ. ಹೀರೆಕಾಯಿ, ಊರಿನ ಬೆಂಡೆ, ಅದೇ ರೀತಿ ಬದನೆಕಾಯಿ, ಅಳಸಂಡೆ ಇದನ್ನೆಲ್ಲ ಕೊನೆಯಲ್ಲಿ ಹಾಕೋದ್ರಿಂದ ಹಾಗೆ ಸ್ವಲ್ಪ ತಿನ್ನಲಿಕ್ಕೆ ಸಿಗ್ತದೆ. ಅದು ತುಂಬ ಕಲಡಿ ಹೋದಾಗೆ ಎಲ್ಲ ಆಗೋದಿಲ್ಲ, ಜಾಸ್ತಿ ಬೆಂದರೂ ಚೆನ್ನಾಗಿರೋದಿಲ್ಲ ಇದೆಲ್ಲ. ಹಾಗೆ ಇದನ್ನು ಕೊನೆಯಲ್ಲಿ ಹಾಕ್ತಾ ಇದ್ದೇನೆ. ಈಗ ಬದನೆಕಾಯಿ ಕೂಡ ಹಾಕ್ತಾ ಇದ್ದೇನೆ, ಕಟ್ ಮಾಡಿ ನೀರಲ್ಲೆಲ್ಲ ಹಾಕಿಟ್ಟದ್ದು. ಹಾಕಿ ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಉಪ್ಪು ಹಾಕಿ ಮಸಾಲೆ ಹಾಕಿದರೆ ಆಯಿತು. ಇವಾಗ ನೋಡಿ, ಮಸಾಲೆಗೆ ಹುರ್ಕೊಂಡದ್ದು ಅದೇ ರೀತಿ ಎರಡು ತೆಂಗಿನಕಾಯಿಯ ತುರಿ ಎರಡು ಟಿಪ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ, ಹುಣಸೆ ಹುಳಿ ಹಾಕ್ತಿಲ್ಲ, ಯಾಕಂದರೆ ಮೊಟ್ಟೆಕಾಯಿ ಹಾಕಿದ್ದೇವಲ್ವ. ಹಾಗೆ ಇದ್ದು ನೋಡಿ, ಊರಿನ ತರಕಾರಿ ಈಗ ಮೇಲ್ಗಡೆ ಹಾಕಿದ್ದು ಕೊನೆಯಲ್ಲಿ ಬೇಗ ಬೇಯುವಂತೆ. ಇದು ಸಹ ಸಾಧಾರಣ ಹಬೆ ಬಂದಿದೆ. ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಇದು ಹಾಗೆ ಬೇಯ್ತಾ ಇರಲಿ. ಈಗ ಮಸಾಲೆ ನುಣ್ಣಗಾಗಿದೆ, ಮಸಾಲೆಯನ್ನೇ ಹಾಕ್ತಾ ಇದ್ದೇನೆ. ಸೂಪರ್ ಆದಂಥ ಗಜ್ಬಜೆ ರೆಡಿ ಆಗ್ತಾ ಇದೆ. ರಾತ್ರಿಗೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ ಮೇಲೆ ಮೂಡೆ ಮತ್ತು ಗಜ್ಬಜೆಯನ್ನು ತಿನ್ನುವಂಥದ್ದು. ಮಕ್ಕಳು ಸಣ್ಣವರಂತ ಹೇಳಿ ಅವಳ ಹತ್ರ ನಾನು ಉಪವಾಸ ಎಲ್ಲ ಮಾಡಿಸಲಿಲ್ಲ. ಹಾಗೆ ಮತ್ತೆ ಅರ್ಘ್ಯ ಪ್ರದಾನ ಮಾಡುವಂಥದ್ದು, ಮತ್ತು ದಳ ಇದೆಲ್ಲ ಅರ್ಪಣೆ ಮಾಡುವಂಥದ್ದೆಲ್ಲ ನಮ್ಮದರಲ್ಲಿ, ಅಂದರೆ ನನ್ನ ಮಾವನ ಮನೆಯಲ್ಲಿ ಮಾಡ್ಕೊಂಡು ಬಂದದಿದ್ದರೆ ನಾವು ಅದನ್ನು ಮಾಡ್ಕೊಂಡು ಹೋಗ್ಬೋದಿತ್ತು. ಹಾಗೆ ಮುಂಚೆಯಿಂದ ಸಹ ಅವರ ಮನೆಯಲ್ಲಿ ಹಾಗೆ ಇರಲಿಲ್ಲ, ಹಾಗೆ ನಾವು ಸಹ ಈಗ ಮಾಡ್ತಿರಲಿಲ್ಲ. ಜಸ್ಟ್ ಉಪವಾಸ ಮಾತ್ರ ಮಾಡ್ತೇನೆ ನಾನು ಅಷ್ಟೇ. ಹಾಗೆ ಅಕ್ಕಿದು ಅದೆಲ್ಲ ಎಂತ ಕೂಡ ಸೇವನೆ ಮಾಡೋದಿಲ್ಲ. ಒಮ್ಮೆ ಕೃಷ್ಣನಿಗೆ ಲಡ್ಡು ಎಲ್ಲ ಮಾಡಿ ನೈವೇದ್ಯ ಮಾಡಿ ಆದ ಮೇಲೆ ನಾನು ಮತ್ತೆಂತಾದರೂ ತಿಂತೇನೆ. ಹಾಗೆ ಅದೊಂದು ಸಾಧಾರಣ ಒಂದು ಮೂರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಆಗ್ತದೆ ಎಲ್ಲ ಕೆಲಸ ಆಗುವಾಗ.
ಈಗ ಇಲ್ಲಿ ಕೊನೆಯಲ್ಲಿ ಗಜ್ಬಜೆಗೆ ಮಸಾಲೆ ಎಲ್ಲ ಹಾಕಿ ಒಂದು ಕುದಿ ಬಂದ ಮೇಲೆ ಒಗ್ಗರಣೆ ಅಂತ ಹಾಕ್ತಾ ಇದ್ದೇನೆ. ಸಾಸಿವೆ, ಕರಿಬೇವು, ಉದ್ದಿನ ಬೇಳೆ ಸಹ ನಾನು ಒಗ್ಗರಣೆಗೆ ಹಾಕೋದ್ರಿಂದ ಸೂಪರ್ ಆಗಿರ್ತದೆ ಆಯಿತಾ, ಪರಿಮಳ ಸಕ್ಕತ್ತಾಗಿರ್ತದೆ ಗಜ್ಬಜೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಉದ್ದಿನ ಬೇಳೆ ಹಾಕಬೇಕಂತೇನಿಲ್ಲ, ಹಾಕಿದರೆ ಮಾತ್ರ ಒಳ್ಳೆಯದಾಗ್ತದೆ, ಭಾರಿ ಸೂಪರ್ ಆಗ್ತದೆ. ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಒಗ್ಗರಣೆ. ಈಗ ಇಲ್ಲಿ ಸಕ್ಕತ್ತಾದ ಗಜ್ಬಜೆ ರೆಡಿಯಾಗಿದೆ. ಈಗ ಇಲ್ಲಿ ಉದ್ದಿನ ಬೇಳೆ ಇದು ಕೂಡ ಅಷ್ಟೇ, ಬೆಳಿಗ್ಗೆ ನಾನು ಒಂಬತ್ತುವರೆ ಅಷ್ಟೊತ್ತಿಗೆ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ನಾನೊಂದು ಏಳುವರೆ ಅಷ್ಟೊತ್ತಿಗೆ ನೆನೆಸಿದ್ದು ಉದ್ದಿನ ಬೇಳೆಯನ್ನು, ಅಂದರೆ ಒಂದೆರಡು ಗಂಟೆ ಆದರೂ ನೆಂದ ಮೇಲೆ ನಾವು ಇದು ಮೂಡೆ ಮಾಡಲಿಕ್ಕೆ ಸೇಮ್ ಕೊಟ್ಟಿಗೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ಮಾಡ್ತೇವಲ್ಲ, ಆಲ್ರೆಡಿ ತುಂಬ ಸಲ ಶೇರ್ ಮಾಡಿದ್ದೇನೆ ಇದು. ಹಾಗೆ ಉದ್ದಿನ ಬೇಳೆ ನಾನು ಡವ್ ಇಲ್ಲ ಪಿಕಾಕ್ ಬ್ರ್ಯಾಂಡಿದ್ದೇ ಯೂಸ್ ಮಾಡ್ತೇನೆ. ಎರಡು ಗಂಟೆಗಳ ಕಾಲ ನೆನೆಸಿ ಆಮೇಲೆ ಇದನ್ನು ರುಬ್ಬುವಂಥದ್ದು. ಮುಕ್ಕಾಲು ಗಂಟೆಗಳ ಕಾಲ ಫಾರ್ಟಿ ಫೈವ್ ಮಿನಿಟ್ಸ್ ಇದನ್ನು ರುಬ್ತೇನೆ, ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಇದು ರುಬ್ಬಿ ಆದ ಮೇಲೆ ಪೇಟೆಗೆ ಹೋಗ್ಬಿಟ್ಟು ನಾನು ಫ್ರೆಶ್ ಆಗಿ ನೈವೇದ್ಯಕ್ಕಂತ ಮಾಡುವಂಥ ಲಡ್ಡು ಅಲ್ವಾ, ಅದಕ್ಕೆ ಬೇಕಾದಂಥ ಐಟಮ್ಸ್ಗಳನ್ನೆಲ್ಲ ಅಂಗಡಿಗೆ ಹೋಗ್ಬಿಟ್ಟು ತಗೊಂಡು ಬಂದೆ. ಕಡಲೆಬೇಳೆ, ಗೇರುಬೀಜ, ಬಿ ಬಿ ಕ್ಯಾಶ್ಯೂ ನಟ್ಸ್, ಏಲಕ್ಕಿ, ಕಪ್ಪು ಎಳ್ಳು, ನೆಲಗಡಲೆ ಇದನ್ನೆಲ್ಲ ಕೂಡ, ಅರಳು ಹುಡಿ ಇದನ್ನೆಲ್ಲ ಹಿಡ್ಕೊಂಬಂದೆ. ಇಲ್ಲಿಗೆ ಕೃಷ್ಣ ಜನ್ಮಾಷ್ಟಮಿಯ ಲಡ್ಡು ಮಾಡ್ತಾ ಇದ್ದೇನೆ ಅಷ್ಟಮಿಯ ದಿನ ನೈವೇದ್ಯಕ್ಕೆ. ಹಾಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆಬೇಳೆ, ಸೇಮ್ ಮೊನ್ನೆ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ, ಕಡಲೆಬೇಳೆದೇ ಒಳ್ಳೆಯದಾಗ್ತದೆ, ಹಾಗೆ ಅದನ್ನೇ ಮಾಡ್ತಾ ಇದ್ದೇನೆ. ಇಡೀ ಕಡಲೆಯನ್ನು, ಕೆಂಪು ಕಡಲೆಯನ್ನು ಬೇಕಾದರೂ ಹುರಿದು ಮಾಡ್ಕೊಳ್ಬೋದು. ಹಾಗೆ ಇದು ಕಂಪ್ಲೀಟ್ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕೆಂಪಗಾದ ಮೇಲೆ ಇದರಲ್ಲಿ ಸ್ವಲ್ಪ ಏಲಕ್ಕಿಯನ್ನು ಹಾಕಿ ಹುರಿದು ನೀವು ಸೈಡಲ್ಲಿ ಇಡ್ಬೋದು. ಹಾಗೆ ಇಲ್ಲಿ ಕಾಲು ಗ್ಲಾಸಷ್ಟು, ಕಾಲು ಕೆ ಜಿ ಸಾರಿ ಅರ್ಧ ಗ್ಲಾಸ್, ಅರ್ಧ ಕೆ ಜಿಯಷ್ಟು ಕಡಲೆಬೇಳೆಗೆ ಕಾಲು ಕೆ ಜಿಯಷ್ಟು ನಾನು ನೆಲಗಡಲೆಯನ್ನು ತಗೊಂಡು ಅದನ್ನು ಹುರಿತಾ ಇದ್ದೇನೆ. ಅದೇ ರೀತಿ ಬಿ ಬಿ ಕ್ಯಾಶ್ಯೂ ನಟ್ಸ್ ತಗೊಂಡಿದ್ದೆ, ಒಣ ಕೊಬ್ಬರಿ ಚೂರು ಇದನ್ನೆಲ್ಲವನ್ನು ಕೂಡ ತಗೊಂಡಿದ್ದೆ. ಹಾಗೆ ಅರಳು ಹುಡಿ ಇದನ್ನೆಲ್ಲವನ್ನು ಕೂಡ ತಗೊಂಡಿದ್ದೇನೆ. ಇಲ್ಲಿ ಬೆಲ್ಲ ಕೂಡ ಒಂದು ಕೆ ಜಿ ಪಾಕಕ್ಕಿಟ್ಟದ್ದು, ಸೇಮ್ ಮೊನ್ನೆ ಹೇಳಿದ್ದೇನೆ ಅಳತೆ. ಇದರಲ್ಲೀಗ ಪೌಡರ್ ಮಾಡಿರುವಂಥ ಕಡಲೆಬೇಳೆ, ಏಲಕ್ಕಿ ಇದನ್ನೆಲ್ಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿರುವಂಥ ಈ ನೆಲಗಡಲೆ, ಬಿ ಬಿ ಕ್ಯಾಶ್ಯೂ ನಟ್ಸ್ ಸ್ವಲ್ಪ ಹುರ್ಕೊಂಡದ್ದು, ಒಣಕೊಬ್ಬರಿ ಚೂರು, ಅದೇ ರೀತಿ ಅರಳು ಹುಡಿ, ಪಾರ್ಚ್ಡ್ ರೈಸ್ ಪೌಡರ್ ಇದನ್ನೆಲ್ಲವನ್ನು ಹಾಕಿ ಚೆಂದ ಮಾಡಿ ಗಟ್ಟಿ ಪಾಕ ಬಂದ ಮೇಲೆ ಮಿಕ್ಸ್ ಮಾಡಿದ್ದು. ಹಾಗೆ ಈ ರೀತಿ ಗಟ್ಟಿಯಾಗಿದೆ. ಈಗ ಕೈಗೆ ಸ್ವಲ್ಪ ತುಪ್ಪ ಸವರಿ ಲಡ್ಡು ಮಾಡಿಕೊಂಡ್ರೆ ಸಖತ್ ಸೂಪರಾದ ಡೆಲಿಷಿಯಸ್ ಲಡ್ಡು, ಅಷ್ಟಮಿಯ ಲಡ್ಡು ರೆಡಿ ಆಗ್ತದೆ. ಇನ್ನು ದೇವರಿಗೆ ನೈವೇದ್ಯ ಮಾಡೋದು ಬಾಕಿ. ಹಾಗೆ ಇದನ್ನೆಲ್ಲ ಮಾಡಿದ ಮೇಲೆ ಕೃಷ್ಣನಿಗೆ ನಾನು ನೈವೇದ್ಯ ಮಾಡಿದ ಮೇಲೆ ಮತ್ತೆ ನಾನು ಏನಾದರೂ ಮಾಡ್ಕೊಂಡು ತಿಂತೇನೆ. ಹಾಗೆ ಅದು ಕೂಡ ರೆಸಿಪಿ ಸಖತ್ತಾಗಿದೆ ನೋಡಿ. ಉಪವಾಸ ಟೈಮಲ್ಲಿ ನಾವು ಏನೆಲ್ಲ ರೆಸಿಪೀಸನ್ನು ಮಾಡ್ಬೋದು ಅಂತ ಹೇಳಿ ಕೂಡ ತೋರಿಸ್ಕೊಡ್ತೇನೆ ನಾನೀಗ. ಫ್ರೆಂಡ್ಸ್, ಈಗ ಲಡ್ಡು ರೆಡಿಯಾಗಿದೆ, ಸೂಪರಾದ ಲಡ್ಡು. ಲಡ್ಡು ನೈವೇದ್ಯ ಆರತಿ ಎಲ್ಲ ಮಾಡಿ ಬಂದು ನೆಕ್ಸ್ಟ್ ನಾನು ರೆಸಿಪಿ ಮಾಡ್ತೇನೆ ನೋಡಿ ಉಪವಾಸಕ್ಕೋಸ್ಕರ. ಇದು ಮೂರು ನೇಂದ್ರ ಬಾಳೆ ಹಣ್ಣನ್ನು ತಗೊಂಡಿದ್ದೇನೆ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಇದು ನನಗೆ ಹೇಳಿಕೊಟ್ಟದ್ದು ಪೂರ್ಣಿಮಾ ಪದ್ಮನಾಭ ಪ್ರಭು ಅವರ ರೆಸಿಪಿ ಇದು. ಅವರು ಜಸ್ಟ್ ಮೊನ್ನೆ ಬಾಯಲ್ಲಿ ಹೀಗೆ ಹೇಳಿದರು, ಅದು ನನಗೆ ಇಷ್ಟ ಆಯಿತು, ಮಾಡಿ ನೋಡುವ ಅಂತ ಅನಿಸಿತು. ಹಾಗೆ ಒಂದು ಪ್ಯಾನಲ್ಲಿ ತುಪ್ಪ ಜಾಸ್ತಿ ಒಗ್ಗರಣೆಗಿಡಿ, ಒಂದೆರಡು ಮೂರು ಸ್ಪೂನಷ್ಟು ತುಪ್ಪ, ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್, ತೆಂಗಿನೆಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಅದೇ ರೀತಿ ಸ್ವಲ್ಪ ಒಣಮೆಣಸಿನ ಚೂರುಗಳು ಮತ್ತು ಸ್ವಲ್ಪ ಕಾಯಿಮೆಣಸು, ಇದಿಷ್ಟನ್ನು ಒಗ್ಗರಣೆಗೆ ಹಾಕಿದರೆ ಆಯಿತು. ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣಸು, ಹಸಿಮೆಣಸು, ತುಪ್ಪ ಹಾಕಿದರೆ ಒಳ್ಳೆಯದು ಒಗ್ಗರಣೆಗೆ. ಕರಿಬೇವು ಇದಿಷ್ಟು ಹಾಕಿದ ಮೇಲೆ ನಾನು ಸ್ವಲ್ಪ ಇಲ್ಲಿ ಇಂಗಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನನಗೆ ಸ್ವಲ್ಪ ಇಂಗಿನ ಪುಡಿ ಎಲ್ಲ ಒಗ್ಗರಣೆಗೆ ಹಾಕಿ ತಿನ್ನೋದಂದರೆ ಭಾರಿ ಇಷ್ಟ. ಹಾಗೆ ಈಗ ಕಟ್ ಮಾಡಿಟ್ಟುಕೊಂಡಿರುವಂಥ ನೇಂದ್ರ ಬಾಳೆಹಣ್ಣಿನ ಸಣ್ಣ ಸಣ್ಣ ಸ್ಲೈಸಸ್ ಇದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಇದಕ್ಕೊಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಸಹ ಇಲ್ಲ, ಒಂದೆರಡು ಮೂರು ನಿಮಿಷಗಳ ಕಾಲ ಬೇಯಿಸಿದರೆ ಆಯಿತು. ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕ್ಕೊಳ್ಳಿ. ನೀರು ಹಾಕಿ ಒಂದು ಸ್ವಲ್ಪ ಮುಚ್ಚಿಟ್ಟರೆ ಅಲ್ಲಿ ಚೆಂದ ಬೆಂದು ಸೂಪರ್ ಪರಿಮಳ ಆಯಿತಾ. ಕೊನೆಯಲ್ಲಿ ಸ್ವಲ್ಪ ಫ್ರೆಶ್ ಆಗಿ ತುರಿದ ತೆಂಗಿನ ತುರಿ ಹಾಕಿದರೆ ಭಾರಿ ಒಳ್ಳೆಯದಾಗ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ನೇಂದ್ರ ಬಾಳೆಹಣ್ಣನ್ನು ಮಕ್ಕಳಿಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ವೆಯ್ಟ್ ಗೇಯ್ನ್ ಆಗ್ತದಂತೆ. ವೆಯ್ಟ್ ಅಂದರೆ ಕಡಿಮೆ ಇರುವವರು ಈ ಥರ ಎಲ್ಲ ಮಾಡಿ ತಿನ್ನಿ, ವೆಯ್ಟ್ ಗೇಯ್ನ್ ಆಗಲಿ ನಿಮಗೂ ಕೂಡ, ಹಾಗೆ ದಷ್ಟಪುಷ್ಟರಾಗಿ ಅಂತೇಳಿ ಹೇಳ್ತೇನೆ ನಾನು. ಇಲ್ಲೀಗ ನಾನು ಕೊನೆಯಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ನೋಡಿ ಫ್ರೆಶ್ ಆಗಿ ತುರಿದಿರುವಂಥದ್ದು ಹಾಕಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸಖತ್ತಾದ ಒಂದು ನೇಂದ್ರ ಬಾಳೆಹಣ್ಣಿನ ಉಸ್ಲಿ ರೆಡಿ ಆಗ್ತದೆ. ಖಂಡಿತ ಈ ರೆಸಿಪಿಯನ್ನು ನೀವು ಟ್ರೈ ಮಾಡ್ಬೋದು, ಸೂಪರ್ ಆಗಿದೆ ಆಯಿತಾ ಮಾತ್ರ. ನಿಮಗೂ ಖಂಡಿತ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಈಗ ನೇಂದ್ರ ಬಾಳೆಹಣ್ಣಿನ ಉಸ್ಲಿ ರೆಡಿಯಾಗಿದೆ. ಹಾಗೆ ನಮ್ಮ ಮನೆಗೆ ಮುದ್ದು ಕೃಷ್ಣ ಕೂಡ ಬಂದಿದ್ದ ಸಂಜೆ. ಇದು ಎಣಿಸದೆ ಬಂದದಂತ ಹೇಳ್ಬೋದು. ಸೀರಿಯಸ್ಲಿ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ ವಿಷಯ. ಮುದ್ದು ಕೃಷ್ಣ ಹಾಕ್ತಾರಂತ ಒಂದು ಗೊತ್ತಿತ್ತು, ಆದರೆ ನಮ್ಮ ಮನೆಗೆ ಬರ್ತಾರಂತ ಫೋಟೋಸ್ ತೆಗಿಲಿಕ್ಕೆ ನನಗೆ ಗೊತ್ತಿರಲಿಲ್ಲ. ಹಾಗೆ ಅವರು ಆ್ಯಕ್ಚುಲಿ ಫೋಟೋಶೂಟ್ ಬೇರೆಲ್ಲೋ ಪಾರ್ಕಲ್ಲಿ ಪ್ಲ್ಯಾನ್ ಮಾಡಿದರು, ಆದರೆ ಅಲ್ಲಿ ಕ್ಲೋಸ್ ಆಗಿರೋದ್ರಿಂದ ನಮ್ಮ ಮನೆಯ ಇಲ್ಲಿ ಗ್ರೀನರಿಯಲ್ಲೇ ಶೋ ಫೋಟೋಶೂಟ್ ಮಾಡುವಂತಾಗೆ ಆಯಿತು. ನಮ್ಮ ಮನೆಗೆ ಕೂಡ ಮುದ್ದು ಕೃಷ್ಣ ಅಷ್ಟಮಿಯ ದಿನ ಬಂದಂತೂ ನಂದು ಭಾಗ್ಯ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ವೃದ್ಧಿ ಕಿಣಿ ಅಂತ ಹೇಳಿ ನನ್ನ ಥರ್ಡ್ ಭಾವ ವೀರೇಂದ್ರ ಕಿಣಿ ಅವರ ಮತ್ತು ಅನಿತಾ ಕಿಣಿ ಅವರ ಮಗಳು. ಹಾಗೆ ಅವ್ರಿಗೊಂದು ಮುದ್ದು ಕೃಷ್ಣ ಮಾಡಿಸಿ ಒಂದು ಫೋಟೋ ತೆಗಿಲಿಕ್ಕಿತ್ತು. ಮೇಕ್ ಓವರ್ ಮಾಡಿದ್ದು ಸಂಧ್ಯಕ್ಕ. ಅದೇ ರೀತಿ ಫೋಟೋಸ್ ಎಲ್ಲ ತೆಗೆದದ್ದು ನಮ್ಮ ಅಜಂತ ಸ್ಟುಡಿಯೋ ರಾಜೇಶಣ್ಣ. ಹಾಗೆ ಅದೆಲ್ಲ ಕಾರ್ಯಕ್ರಮ ಆಯಿತು. ಒಮ್ಮೆ ನಾನು ಉಸ್ಲಿ ಮಾಡಿದ್ದು ಮೂರು ಬಾಳೆಹಣ್ಣಿದ್ದು ಅಲ್ವಾ. ನೆಕ್ಸ್ಟ್ ಅವರೆಲ್ಲರೂ ಬಂದ ಮೇಲೆ ಹತ್ತು ಬಾಳೆಹಣ್ಣು ಹಾಗೆ ನೇಂದ್ರ ಬಾಳೆಹಣ್ಣು ಇವರ ಹತ್ರ ತರಿಸಿ ಎಲ್ಲರಿಗೂ ಉಪವಾಸ ಅಂತೆ. ಹಾಗೆ ಎಲ್ಲರಿಗೂ ಕೂಡ ಉಸ್ಲಿ ಮಾಡಿಕೊಟ್ಟೆ. ಎಲ್ಲರೂ ಕೂಡ ತುಂಬ ಸಖತ್ತಾಗಿತ್ತು ಅಂತ ಹೇಳಿದರು. ಇಲ್ಲಿ ನಾನೀಗ ಮೂಡೆಯನ್ನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಮೂಡೆ ಸೇಮು ರವೆಯನ್ನು ನಾನು ಮತ್ತೆ ಮಿಕ್ಸ್ ಮಾಡಿದೆ, ಅಂದರೆ ನೆನೆ ಹಾಕಿದ್ದೆ ರವೆಯನ್ನು. ಗ್ರೈಂಡರ್ ರುಬ್ಬಿದ ನೀರಲ್ಲೇ ಯಾವಾಗಲೂ ನಾನು ಹಾಕುವಂಥದ್ದು ರವೆಯನ್ನು ನೆನೆಸಲಿಕ್ಕೆ. ಹಾಗೆ ಬೆಳಿಗ್ಗೆ ನೆನೆ ಹಾಕಿದ್ದೆ, ಮತ್ತೆ ನಾನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮೂಡೆ ಮಾಡಿದ್ದೇನೆ. ಉಳಿದ ಹಿಟ್ಟನ್ನು ಸ್ವಲ್ಪ ಒಂದು ಬೌಲಲ್ಲಿ ಹಾಕಿ ಮುಕ್ಕಾಲು ಗಂಟೆಗಳ ಕಾಲ ಬೇಯಿಸಿದೆ. ಇದು ಬೇಯುವ ತನಕ ಒಂದು ಗಂಟೆಗಳ ಕಾಲ ನಾವಿಲ್ಲಿ ಭಜನೆಯನ್ನು ಮಾಡಿದ್ದೇವೆ. ಮೂಡೆ ಬೇಯಲಿಕ್ಕೆ ಮುಕ್ಕಾಲು ಗಂಟೆ, ಒಂದು ಗಂಟೆ ಭಜನೆಯನ್ನು ಮಾಡಿದೆವು. ತುಂಬ ಕೃಷ್ಣನ ಭಜನೆಗಳನ್ನು ಕೂಡ ಹೇಳಿದೆವು.
ಶಂಖಚಕ್ರ ಪೀತಾಂಬರಧಾರಿ ಶ್ರೀ ಹರಿ ಶ್ರೀ ಶಾರದಾ ಪ್ರಸನ್ನ ಕಿ ಜಯ.
ಹಾಗೆ ಈಗ ಮೂಡೆ ರೆಡಿಯಾಗಿದೆ. ಮೂಡೆ ಎಲ್ಲ ಬೇಯಿಸಿ ಹೀಗೆ ಇಟ್ಟು ಮತ್ತೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆವು. ಆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಮತ್ತೆ ಮೂಡೆ ಮತ್ತು ಗಜ್ಜಿ ಬಜೆಯನ್ನು ತಿಂದದ್ದು. ನಮ್ಮ ಊರಿನ ಗೋಪಾಲಕೃಷ್ಣ ದೇವಸ್ಥಾನ, ಇಲ್ಲಿ ಅಷ್ಟಮಿ ಕಾರ್ಯಕ್ರಮ ಎಲ್ಲವೂ ಕೂಡ ತುಂಬ ವಿಜೃಂಭಣೆಯಿಂದ ನಡೀತದೆ. ಮೊಸರು ಕುಡಿಕೆ ಉತ್ಸವ ಇದೆ ಇವತ್ತು. ಶ್ರೀಕೃಷ್ಣ ವೇಷಧಾರಿಯೇ ಬಂದು ಪೇಟೆಯಲ್ಲಿ ಎಲ್ಲ ಕಡೆ ನೇತಾಡಿಸಿ ಹಾಕಿರುವಂಥ ಈ ಮೊಸರು ಕುಡಿಕೆ ಏನು ಮಡಿಕೆ ಇರ್ತದಲ್ಲ, ಅದನ್ನೆಲ್ಲ ಒಡೆಯುವಂಥದ್ದು ತುಂಬ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿದ್ದೇವೆ, ಇಲ್ಲಿ ಭಜನೆ ಆಗ್ತಾ ಇದೆ. ಬನ್ನಿ ವಿಡಿಯೋ ಕೂಡ ನೋಡ್ಕೊಳ್ಳಿ. ನಾವೊಂದು ಹತ್ತುವರೆ ಅಷ್ಟೊತ್ತಿಗೆ ರಾತ್ರಿ ದೇವಸ್ಥಾನಕ್ಕೆ ಬಂದದ್ದು. ಹಾಗೆ ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಮತ್ತೆ ಮನೆಗೆ ಹೋದ್ವಿ. ಆಮೇಲೆ ನಾವು ಮೂಡೆ ಮಾಡಿದ್ದಿತ್ತೆಲ್ಲ ಹಾಗೆ ಗಜ್ಬಜೆ ಹಾಕಿಕೊಂಡು ಅದನ್ನು ತಿಂದ್ವಿ. ಮತ್ತು ಇಲ್ಲಿಗ ನಾನು ನಮ್ಮ ಮುದ್ದು ಕೃಷ್ಣ ಹಾಗೆ ಯಶೋಧ ಕೃಷ್ಣ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಕಾಂಪಿಟೇಷನ್ ಮೊನ್ನೆ ಒಂದು ಮೂರ್ನಾಲ್ಕು ದಿನದ ಹಿಂದೆ ಆದದ್ದು, ಹಾಗೆ ರಿಸಲ್ಟ್ ಎಲ್ಲ ಅನೌನ್ಸ್ ಆಗಲಿಲ್ಲ ಇನ್ನೂ ಕೂಡ.